ನೈಸ್. ಸುಮ್ಮನಿರಿ ಸುಮ್ಮನಿರಿ ಸುಮ್ಮನಿರಿ, ನಿಮ್ಗೆ ನೋವಾಯ್ತು ಸುಮ್ಮನಿರಿ, ಬೇಡ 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 ಬೇಡ, ಆರಾಮಾಗಿರಿ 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 ಆರಾಮಾಗಿರಿ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇನ್ನು ನಾವು ರಿಲೀಸ್ ಮಾಡೋಕ್ಕೆ ಬಂದಿದ್ದೀವಿ, ಆದರೆ ಅದು ಯಾವ ಥರ ಎಗ್ರೇಸ್ ಇದೆ ಅಂತ ನೋಡಿ ಅದು. ಸರಿ, ನಾವು ಹೊರಡೋಣ. ಇದು ಕೂಡ ಹೋಗಲ್ಲ ಇದು. ನಾವು ಹೊರಟ್ರೆ ಸೈಲೆಂಟಾಗಿದ್ರೆ. ಹಾಂ, ಒಂದೆರಡು ಬಕೆಟಲ್ಲಿ ಹಾಕ್ತೀನಿ.
ಎಲ್ಲೈತೆ?
bathroom
ಮೇಲ್ಗಡೆ ಡ್ರಮ್ಮು.
ಅದು 12-13 ವರ್ಷ ಅಂದ್ರಲ್ಲ, ಅದು ಆವಾಗ ಬಂದು ಹೋಗ್ತಾ ಇರ್ತದೆ ಅಷ್ಟೇ.
ಇಲ್ಲೆಲ್ಲ ನೋಡಿದ್ರೆ ಮಾಮೂಲಿ ಕಾರ್ ಹತ್ರ ಬರೋದು, ಮನೆ ಬಾಗ್ಲೆಲ್ಲ ಬರೋದು, ಪೈಪ್ ಒಳಗೆ ಯಾವತ್ತೂ ಬಂದಿರ್ಲಿಲ್ಲ.
ಹಾಂ,
ಇಲ್ಲ
ನೀರು ಹೋಯ್ತಾವೆ.
ಇಲ್ಲ ತಾವು ಬರ್ತಾನ.
ನೋಡಪ್ಪ, ನಲ್ಲಿ ತಿರುಗಿಸೋಳೆ ಒಂದೊಂದಲ್ಲ.
ಬಾಗೆಂಡೆ ಈ ಕಡೆ ಬಾ.
ಇರೋಣ ಇರೋಣ, ಅಲ್ಲೇ ಇರೋಣ.
ಏ ಬಾಗೆಂಡೆ.
ಅದ್ರ ಅದ್ರ ಇರ್ತಾ ಅದ್ರ.
ನಡೀರಿ ಆ ಕಡೆ, ನಡೀರಿ ಆ ಕಡೆ.
ತುಂಬ ಬಂದ್ಬಿಟ್ರೆ ಸುಮ್ಮನೆ ಇದಾಗ್ತದೆ.
ಅಮ್ಮ ಏನು
ಸ್ನೇಹಿತರೆ, ಎಲ್ಲ ಜನತೆಗೂ ಒಂದು ಮೆಸೇಜ್ ಏನಂದರೆ, ಬಾತ್ರೂಮ್ಗೆ ಹೋಗುವ ಮುನ್ನ ಚೆನ್ನಾಗಿ ನೀರು ಹಾಕ್ಬಿಟ್ಟು ಆಮೇಲೆ ಬಾತ್ರೂಮ್ಗೆ ಹೋಗಿ. ನೋಡಿದ್ರಲ್ಲ, ವಿಷಪೂರಿತ ಹಾವು ಅಂದರೆ ಇದೊಂದು ಇಂಡಿಯನ್ spectacle cobra ನಾಗರಾವು ಕೂಡ ಹೌದು. ಎಗ್ರೇಸ್ ಅವರೇ.
ವಿಕ್ಕಿ ಬ್ಯಾಗ್ ಹಾಕಿ ವಿಡಿಯೋ ಎಲ್ಲ ಅವಾಗ ನೋಡ್ತೀವಿ. 222.
ಜಿಪ್ಪು ನಡಿ.
ಅಲ್ಲೇ ನೋಡ್ಲಿಕ್ಕೆ ಅಂದ್ರೆ ಅಲ್ಲೈತೆ ನೋಡು, ಪೈಪ್ ಐತೆ ನೋಡು, ಯಾವ್ದು ಲಿಕ್ಕಿ ಅಲ್ಲ ನೋಡಲ್ಲಿ ಅವ್ರ ಹಿಂದೆ ಹಿಂದೆ ಪೈಪ್ ಐತೆ ನೋಡು, ಬ್ಲ್ಯಾಕು.
ಅದು ಅದು ಆ ಪೈಪ್ ಆಯ್ತು.
ಆ ಪೈಪ್ ಹಾಕ್ಬಿಡು ಮೂಲೆ ನೋಡಿ.
ಮೂಳೆ.
ಒಂದೇ ಒಂದೇ ಹಾಕಿ ಸಾಕು, ಒಂದೇ ಹಾಕು. ಆ ಪೈಪ್ ಹತ್ಕೊ ಸಾಕು ಲಿಕ್ಕಿ, ಆ ಪೈಪ್ ಎತ್ಕೊ, ಎಲ್ಲ ಬಿಸಾಕು. ಒಂದು ಪೈಪ್ ಹಾಕಿ ಸಾಕು ಮೂಲೆಗೆ, ಆ ಪೈಪಿಂದನೇ ಹಾಕ್ಬಿಡ್ತೀನಿ.
ಏ ಅಂತ ಊಟ ಮಾಡ್ಕೊಂಡ್ ಬಂದಿದ್ದೆ ಮನೆಯಿಂದ, ನೀವು ಕೂತಿರ್ಲಿಲ್ವಾ?
ಒಂದೇ ಹಾಕು, ಪೈಪ್ ಒಂದು ಹಾಕು ಸಾಕು. ಹಾಂ, ಸಾಕು ಸಾಕು ಬಿಡು.
ಏನೋ ಮುಗಿತಾರೆ. ಬಾರಸ್ತಾನೆ ಈ ಕಡೆ.
ಯಾವುದೋ ಹಳೆಯವು.
ಚೆನ್ನಾಗಿ
ಅದಕ್ಕೆ ಗಾಳಿ ಇಡೋದು.
ಗಾಡಿ ಹಾಕು, ಕಾಟನ್ ಬ್ಯಾಗ್ ಇದು, ಅದಕ್ಕೆ ಅಂತಲೇ ಮಾಡಿಸಿರೋದು. ನಾವು ಹೆಂಗೆ ಮಾಸ್ಕ್ ಹಾಕೋತೀವಿ ಆ ರೀತಿ ಅಂದರೆ ಉಸಿರಾಟ. ನಾವು ಹೆಂಗೆ ಉಸಿರಾಡ್ತೀವಿ?
ಸ್ವಲ್ಪ ಕೊಕ್ಕೆಲ್ಲ ಅದು ಇದು ಎಳೆದ್ಬಿಡ್ಬೇಕಾಯ್ತು ಬಟ್ಟೆನ.
ಬಟ್ಟೆ ಅದು ಕೊಕ್ಕೆ ನೀವು ಮಾಡ್ಕೊಳ್ಳಿ, ಅದು ಎಳ್ಕೋಬೇಕು, ಇದರಲ್ಲಾಗಲ್ಲ ಅದು. ಮಾಮೂಲಿ ಮಳೆಗಿಳೆ ಹಾಕ್ಬಿಟ್ಟು ಪಟ್ಟಿಗೆ ಹೇಳ್ಕೊಳ್ಳಿ.
ಅದೇ ಸಿಮೆಂಟ್ ಎಳಿತಾರಲ್ಲ, ಅದ್ರಲ್ಲಿ.
ಹಾಂ ಹಾಂ, ನಿಮ್ಮ ಹೆಸರು?
ಸುರೇಶ್ ಅಂತ.
ಸುರೇಶ್ ಅಂತನಾ? ಆದಷ್ಟು ಎಲ್ಲರಿಗೇನು ಗೊತ್ತಾ, ಕೆಳಗಡೆ ಮನೆಯವರು ಮೇಲ್ಗಡೆ ಮನೆಯವರು ಯಾರೇ ಆದರೂ ಕೂಡ ಬಾತ್ರೂಮ್ಗೆ ಹೋಗೋಕ್ಕಿಂತ ಮುಂಚೆ 2-3 ಬಕೆಟ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬಾತ್ರೂಮ್ ಹೋಗಿ. ಯಾಕಂದರೆ ಸ್ವಲ್ಪ ವೆದರ್ ಚೇಂಜ್ ಐತೆ, ಹಾವುಗಳು ಕೂಡ ತುಂಬ ಹೆಚ್ಚಾಗಿ ಕಾಣಿಸ್ತವೆ, ಸೇಫಾಗಿದೆ. ಜಯ ರಾಯರದೊಡ್ಡಿ ಅಲ್ಲ?
ಅವ್ರು ಹೇಳಿದ್ರು.
ಸುಮ್ಮನೆ. ಸ್ನೇಹಿತರೆ, ಇದು Rayaradoddy ಸರ್ಕಲ್ ಹತ್ತಿರ ಟಾಯ್ಲೆಟ್ ಬಾತ್ರೂಮಲ್ಲಿದ್ದಂತಹ ಈ ಹಾವು. ಆದಷ್ಟು ನಮ್ಮ ಎಲ್ಲ ಜನತೆಗೆ ಹೇಳೋದೇನೆಂದರೆ, ವಾಶ್ರೂಮ್ಗೆ ಹೋಗುವ ಸಮಯದಲ್ಲಿ ಒಂದು 2-3 ಬಕೆಟ್ ನೀರು ಹಾಕ್ಬಿಟ್ಟು ಆಮೇಲೆ ಹೋಗಿ. ಇವ್ರು ಹಿಂಗೆ ಇದ್ದರೆ ಹಿಂಗೆ ಇಲ್ಲೇ ಇರ್ತಾರೆ, ಹೋಗಲ್ಲ. ನೈಸ್. ಸುಮ್ಮನಿರಿ ಸುಮ್ಮನಿರಿ ಸುಮ್ಮನಿರಿ, ನಿಮ್ಗೆ ನೋವಾಯ್ತು ಸುಮ್ಮನಿರಿ, ಬೇಡ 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 ಬೇಡ, ಆರಾಮಾಗಿರಿ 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 ಆರಾಮಾಗಿರಿ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇನ್ನು ನಾವು ರಿಲೀಸ್ ಮಾಡೋಕ್ಕೆ ಬಂದಿದ್ದೀವಿ, ಆದರೆ ಅದು ಯಾವ ಥರ ಎಗ್ರೇಸ್ ಇದೆ ಅಂತ ನೋಡಿ ಅದು. ಸರಿ, ನಾವು ಹೊರಡೋಣ. ಇದು ಕೂಡ ಹೋಗಲ್ಲ ಇದು. ನಾವು ಹೊರಟ್ರೆ ಸೈಲೆಂಟಾಗಿದ್ದರೆ ಅವ್ರ ಪಾರ್ಗೆ ಹೋಗ್ತಾರೆ. ಮತ್ತು ಸ್ನೇಹಿತರೆ, ನಾನು ಎಲ್ಲ ಹೇಳ್ತಾ ಇರ್ತೀನಿ, ಸೇವ್ Snake save nature. ಮತ್ತೆಲ್ಲರಿಗೂ ಜಯ ಆಂಜನೇಯ.